ಅದೇ ಅಡಿಗೆ ಏನ್ ಮಾಡ್ರಿ? ಪಲ್ಯಕ್ಕ ಕೈಪಲ್ಯ ಏನೂ ಇಲ್ರಿ. ಮತ್ತೆ ಕಾಳು ಅದಾವ್ರಿ, ಕಾಳು ಪಲ್ಯ ಮಾಡಿದ್ರೆ ನಡೀತೈತಿಲ್ರಿ? ಹ್ಞೂ ನವ, ಮಾಡಿ ಮಾಡಿ. ಯಾಕೆ ಕೈಪಲ್ಯ ಹುಟ್ಟು ಖಾಲಿ ಆಗೈತೇನು? ಒಂದಿಟ ಸ್ವಲ್ಪ ಇರಕ್ಕಿಲ್ಲ, ಹೇಳ ಹೇಳಬೇಕಿಲ್ಲ ಮಾವಾಗ ತಂದಾರ ಕೊಡ್ತಿದ್ದೆ. ಇಲ್ಲ ಸತ್ತಿ, ನನಗೂ ತರಕಿ ಬರಲೇ ಇಲ್ರಿ. ಅದು ಮನ್ಯಾಗ ಒಂದು ಗದ್ದಲ ನಡಕತ್ತೈತಲ್ರಿ, ಅದ್ರೊಳಗೆ ನಾನು ಮರ್ತ ಬಿಟ್ಟೇನ್ರಿ. ಆ ಕಡೆ ಕೈಪಲ್ಯ ಆಗಿದ್ದು ನೋಡಿಲ್ರಿ. ಇನ್ನೇ ಪಲ್ಯ ಮಾಡ್ಬೇಕಂತ ನೋಡಾಕ್ ಹೋಗ್ತೇನ್ರಿ, ಕೈಪಲ್ಯನೇ ಇದ್ದಿದ್ದಿಲ್ಲ. ಈಗ ನೆನಪಾತ್ ನೋಡ್ರಿ ಅತ್ತಿ. ಹ್ಮ್, ಹೌದನು? ಇರ್ಲಕ್ ತಗೋ. ಹಂಗಂದ್ರೆ ಇದ್ದಿದ್ರೊಳಗೆ ಏನ್ರ ಮಾಡ್ರಿ ಇವತ್ತ. ನಾಳೆ ನಿಮ್ಮ ಮಾವ ಹೋಗಿ ತೊಗೊಂಬರ್ತಾನಂತ ಏನ್ರಿ. ಹ್ಞೂ ಆಯ್ತು ರೀ ಅತ್ತಿ. ಯಾಕೆ ಇಟ್ಟೊತ್ತಾದ್ರೆ ಯಾಕೆ ಬಟ್ಟೆ ಹೊಕ್ಕೊಂಬರಕ್ಕೆ ಹೋಗಿಲ್ಲಲ್ಲ? ಏನು ಮಾಡತ್ತಾರ ಇವ್ರು ಉಸುರು? ಯಾಕೆ ಗೊತ್ತಿಲ್ಲ ರೀ ನನಗೂ. ನಾನು ಅಡಿಗೆ ಮನೆ ಕೆಲಸ ಮಾಡ್ತೀನಿ, ಹಂಗಾಗಿ ಗೊತ್ತೇ ಇಲ್ಲ ನೋಡ್ರಿ. ಆಯ್ತು ನೀವು ಹೋಗಿ ಅಡಿಗೆ ಮಾಡಿ ಹೋಗು. ನಾ ಈಗ ಸುಮ್ತಿ ಕೇಳ್ತೇನೆ ಅಂತಾರೆ. ಯಾಕೆ ಹೋಗಿಲ್ ಇಟ್ಟೊತ್ತನಾದ್ರು? ಕಂಡಾಪಟ್ಟಿ ಬಟ್ಟೆ ಇದ್ದಂಗೆ ಅದಾವ, ಲಗುನ ಹೋಗಿ ಬರ್ಬೇಕಿಲ್ಲ ನೀನು? ಹೊತ್ತಾಗಿಂದ ಯಾವಾಗ ಹೋಗಿ ಹೋಗಿ ಬರ್ತಾರ, ಬಟ್ಟೆ ಯಾವಾಗ ಒಣಗ್ಬೇಕವು? ಹೋ, ನಾ ಸುಮ್ತಿ ಕೇಳ್ತೀನಿ ಅಂತ ಹೋ, ನೀವು ಅಡಿಗೆ ಮಾಡಿ ಹೋಗು.
ಏ ಮಲ್ತು, ಒಂದಿಟ್ಟ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಟೇವ, ಭಾಳ ದಿನ ಆಯ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ತಿನ್ಲಾರ.
ನಿಮ್ಮ ಮಾವ ಗೊತ್ತರು ಬಸ್ರಿ ಬೈಕ್ ಇದ್ದಂಗೆ ನೋಡವ, ದಿನ ಒಂದೊಂದು ಏನ್ರ ಏನ್ರ ತಿನ್ಬೇಕಂತ ಅನ್ಸುತ್ತವ ನೀ ಗೊತ್ತ. ಏನು ಹೋಟ್ಲಿ ಗಿಟ್ಲಿ ಅದಾನ ಕೇಳಿ ಕೇಳಿ ನಿಮ್ಮ ಮಾವು.
ಹಂಗ್ಯಾಕತ್ತಿಲ್ಲ ಮತ್ತು ತಿನ್ಬೇಕಂತ ಅನ್ಸರ್ ಹೋಟ್ಲಿದ್ರ ಅಟ್ಟ ತಿನ್ಬೇಕು, ಉಳ್ಕೋದ್ರ ಮನುಷ್ಯರಲ್ಲನು. ನಾವು ಇದು ಮತ್ತು ನೀನು ನೋಡು, ಹುಳಿ ಸಂಗಟಿ ಕುಡಿಯಂಗಾಗೈತೆ ಅಂತಂದು ಹೆಂಗೆ ಹುಳಿ ಸಂಗಟಿ ಮಾಡ್ಸ್ಕೊಂಡು ಕುಡ್ದಿ. ಮತ್ತು ನನಗೂ ಹಂಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ತಿನ್ನಂಗಾಗೈತಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಟು ಅಂತ ಹೇಳಾಕತ್ತೀನಿ.
ಇಲ್ಲ ಯಾರು ಅವ್ರು ಮಾಡ್ತೀನಿ ಅಂತ ತಗೋರಿ. ಏ ಸುಮತಿ, ಸುಮತಿ, ಏನ್ ಮಾಡಾಕತ್ತೀರಿ ಅವ? ಯಾಕೆ ನಾ ಬಟ್ಟೆ ಒಗ್ಯಾಕ ಹೋಗಿಲ್ಲ? ಕಂಡಾಪಟ್ಟಿ ಹೊತ್ತಾಗೈತಿನ, ಯಾವಾಗ ಹೋಗೋರು ಅಂತ. ನನಗೆ ನಾ ಬಟ್ಟೆ ಒಗ್ಯಾಕ ಹೋಗೋದಾಗಲ್ರಿ ಅತ್ತಿ. ನಾ ಬೇಕಾದ್ರೆ ಅಡಿಗೆ ಮನೆ ಕೆಲಸ ಮಾಡ್ಕೋತೀನಿ ರೀ, ಯಾರಿಗಾರ ಬಟ್ಟೆ ಒಗ್ಯಾಕ ಹೋಗಂತನ್ರಿ. ಯಾಕ ತಂಗಿ ಹಿಂಗ್ಯಾಕ್ ಮಾತಾಡಕತ್ತಿ? ಇವತ್ತು ಏನಾಗೈತಿ? ಆ ಒಂದ್ ದಿನ ನೀನ ಹೋಗಿದ್ದಿಲ್ಲ ಬಟ್ಟೆ ಒಗ್ಯಾಕ? ಐರಿ ಅತ್ತಿ, ನಾವ್ ಮಾಡ್ಬೇಕೇನ್ರಿ ಕೆಲಸ ರೀ? ಆ ಐದ್ ಮಂದಿ ಸ್ವಸ್ಥರದೇವಿಲ್ರಿ, ಮತ್ತ ಉಸುರು ಒಂದೊಂದ್ ಕೆಲಸ ಮಾಡ್ಬೇಕ್ರಿ. ಕುತ್ತೋರು ಕುತ್ತ ಉಂತಾರಿ, ಇಲ್ಲಿ ಮಾಡೋರು ಮಾಡಿ ಮಾಡಿ ಸಾಯಿದ್ರಿ ಆ ಕಡೆ ಮನ್ಯಾಗ. ನಮಗೂ ಮಾಡಿ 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 ಸಾಕಾಗೈತ್ರಿ ಆ ಕಡೆ. ನಮಗೂ ಹಸಿರ್ಕಿ ಬೆಸರ್ಕಿ ಅಂತ ಅನ್ನೋದು ಇರಲ್ಲನ್ರಿ. ಮತ್ತೆ ಯಾರು ಹೋಗಂತನ್ರಿ ಬಟ್ಟೆ ಯಾಕೆ, ನನಗೇನು ಹೋಗೋದಾಗಲ್ರಿ. ಯಾಕ ಸುಮ್ತಿ ಎಂದು ಮಾತಾಡ್ಲಾರ್ಕ ಇವತ್ತು ಈ ಪರಿ ಹಿಂಗ್ಯಾಕ್ ಮಾತಾಡಕತ್ತಿ? ಏನಾಗೈತಿ ನಿನಗ? ಹಿಂಗ್ಯಾಕ್ ಬತ್ತೇವ ಈಗ ಭಿನ್ನ ಅಭಿಪ್ರಾಯ ನಿಮ್ ನಡ್ಬರ್ಕ ಇಟ್ಟು ದಿನ ಬಲ್ಲಾರ್ದು? ಹೌದ್ರಿ, ಮತ್ತೆ ಕೆಲಸ ಉಸುರು ಸಮ ಮಾಡ್ಬೇಕ್ರಿ ಅತ್ತಿ. ಹಾ, ನಾವ್ ನಾಲ್ಕು ಮಂದಿ ಮಾಡ್ತೇವ್ರಿ. ಆಕಿ ಇನ್ನೊಬ್ಬ ಸಣ್ಣ ಸೊಸಿ, ನಿಮ್ ಸಣ್ಣ ಸೊಸಿ ಏನು ಕೆಲಸ ಮಾಡಲ್ರಿ, ಕುತ್ತಲನೆ ಎಲ್ಲ ಉಣ್ಣುದು ಮಾಡುದು ಮಾಡ್ತಾರ್ರಿ ಆಕಿ. ಆಕಿನ್ ತಾಡ್ಸದಕ್ಕ ನಾವೇ ಎತ್ತಿಡ್ಬೇಕ್ರಿ. ಹಿಂಗಾದ್ರ ಹೆಂಗ್ರಿ ಎತ್ತಾರ? ಯಾಕ ಸುಮ್ತಿ ಇಟ್ಯಾಕ ಸಣ್ಣ ಬುದ್ಧಿ ಬತ್ ನಿನಗ? ಹಾ, ಇಟ್ಟು ದಿನ ಎಲ್ಲಾರ್ದು ಈಗ ಯಾಕಿದು ಬುದ್ಧಿ? ಒಂದ್ಸದ ಒಂದಿನ ಕೆಲ್ಸದ ಸಲುವಾಗಿ ಜಗಾಡಿದ್ದಿಲ್ಲ ನೀವು, ಒಂದಿನ ಕೆಲಸ ಹಂಚ್ಕೊಂಡಿದ್ದಿಲ್ಲ, ಏನೂ ಇಲ್ಲ. ಈಗ ಯಾಕೆ ಈ ಬುದ್ಧಿ ಬತ್ತೇವ ನಿನಗ? ಹೌದ್ರಿ ಅತ್ತಿ, ಮತ್ತ ಹಂಗಾರಿ ಮತ್ತದು ಇಟ್ಟು ದಿನ ಇದ್ದೇವೆ ಮಾಡಿದೆ ಬಿಡ್ರಿ. ಈಗ ಇದು ಇಷ್ಟು ದಿನ ಇದ್ದಂಗ ಇನ್ ಮುಂದೆ ಇರೋದಾಗಲ್ರಿ ನಮಗೂ ರೀ. ಮಾಡನ್ರಿ, ಅಕ್ಕಿ ಸಣ್ಣ ಸೊಸಿ ಬಂದಲ್ಲ, ಅಕ್ಕಿಗೂ ಕೆಲಸ ಮಾಡನ್ರಿ. ಯಾಕೆಂದ್ರ ರಾಣಿ ಏನ್ ಮಾರಾಣಿ ರೀ, ಇಲ್ಲಿ ಕೂತು ಉಣ್ಣಾಕ್ ಬಂದಾಳ, ಅಕ್ಕಿನ ಸೊಸಿನೇ ಇಲ್ರಿ, ಮನೆ ಸೊಸಿನೇ ಇಲ್ರಿ. ಅಕ್ಕಿಗೂ ಹೇಳ್ರಿ ಕೆಲಸ, ನಮ್ಗೆ ಅಟ್ಟ ಯಾಕೆ ಹೇಳ್ತೀರಿ ನೀವು?
ಅತ್ತಿ ಎಲ್ಲರಿಗೂ ಸಮಾಧಾನ ಅಂತಂದು ಗೊತ್ತಾದಿಲ್ಲ ಸುಮ್ತಿ ನಿನಗ. ಮತ್ತು ನಿಮ್ಮ ಅತ್ತಿ ಗುಣ ಕಂಡು ನೀ ಹಿಂಗೆ ನಿಮ್ಮ ಅತ್ತಿಗೆ ಮಾತಾಡ್ತೀಯ?
ಅದಕ್ಕೆ ಹೇಳಾಕತ್ತಿದ್ರ ನಮ್ಮ ಅತ್ತಿಗೆ ಯಾರು ಸೊಸೆ ಹೆಚ್ಚುನೂ ಅಲ್ಲ ಕಮ್ಮಿನೂ ಅಲ್ಲ. ಇಟ್ಟು ದಿನ ನಮ್ಗೆ ಹಂಗ ನೋಡ್ಕೊಂಡ ಈ ಸಣ್ಣ ಸೊಸಿಗೂ ಹಂಗ ಮಾಡಂತನ್ರಿ. ಅಕ್ಕಿಗೂ ಕೆಲಸ ಹಚ್ಚಿರಿ ಏನ್ರ ರೀ. ಹ್ಮ್ ಆಯ್ತು ಸುಮ್ತಿ, ಇವತ್ತೊಂದಿನ ಹೋಗು, ನಾಳೆ ವಿಚಾರ ಮಾಡೋ ಮತ್ತೆ ಹೆಂಗಂತಂದು. ಹ್ಞೂ, ನಾಳೆಗೆ ಏನಂಬುದು ಇತ್ತಟ್ ಮಾಡ್ಬಿಡ್ರಿ ಅತ್ತಿ, ಮತ್ತೆ ಮುಂದ್ ವರ್ಷಕ್ಕೆ ಹೋಗ್ಬೇಡ್ರಿ ಇದು. ಮತ್ತೆ ಸುಮ್ ಸುಮ್ಕೆ ನಮ್ ನಮ್ ನಡ್ಬಾರ್ಕ ಆಕಿನ ಸಲುವಾಗಿ ಮನಸ್ತಾಪ ಬರ್ತಾವ ನೋಡ್ರಿ. ಏನ್ರಿ ಇದು ಸುಮ್ತಿ ಎಂದೂ ಇಲ್ಲಾರ್ದಕ್ಕೆ ಹಿಂಗೆ ಮಾತಾಡಕತ್ತಾಳಲ್ಲ ಇವತ್ತ?
ಮತ್ತು ಮಾತಾಡೋರು ಮತ್ತೆ ಇಷ್ಟು ದಿನ ಸುಮ್ಮಿದ್ದಂಗೆ ಈಗ ಯಾಕೆ ಸುಮ್ಮಿರ್ತಾರ ಅವ್ರು? ಮತ್ತೆ ಮಾತಾಡೋರು ಮತ್ತೆ ಅವರು.
ಏ ಅವ್ವ, ನಾವಲ್ಲವ ಹಿಂಗಾದ್ರೆ ಹ್ಯಾಂಗೆ ಮಾಡೋದು ಮರ ಇನ್ನು? ಹಾಂ, ಒಂದಿನ ನನ್ನ ಸೊಸ್ತೆ ನನಗೆ ಇದ್ರ ನಿಂತು ಮಾತಾಡ್ತಿದ್ದಿಲ್ಲ, ಈ ನೋಡಪ್ಪ ಸೊಸ್ತೆ ಇದ್ರ ನಿಂತು ಮಾತಾಡಂಗಾತು.
ಬಾ ತಲೆ ಕೊಡ್ಸ್ಕೋತ ಕುಂದ್ರಾಕ ಹೋಗ್ಬೇಡ, ಮತ್ತೆ ತಿಳ್ಕೊಂಡ ಮೀನ ಕಾಲಕ್ಕೆ ತಕ್ಕಂಗೆ ಅವರು ಬದಲಾಗೋರು ಮಾಡಾರವರು. ಬಾ ಇದು ಮಾಡಕ್ಕೆ ಹೋಗ್ಬೇಡ, ಸುಮ್ ನಾಳೆಗೆ ಬಿಡ ಬಿಡ ಉಸುರ್ಗಿ ಒಂದೊಂದು ಕೆಲಸ ಅಂತಂದು ವಹಿಸ್ಬಿಡು, ಅಂದ್ರೆ ಜಗಳ ಬರುದಿಲ್ಲ ಅವು.
ಮಾರಿ ನನಗೆ ಗೊತ್ತಿತ್ತು ಮೊದಲೇಕಿದ ಹಣೆ ಬಾರಿ ಹಿಂಗಾಗುತ್ತೆ ಅಂತಂದು. ನಮ್ಮ ಮನೆಗೆ ಹೊಂದಾಣಿಕೆ ಹೆಣ್ಣ ನಾವು ಆರಿಸಿ ಮಾಡ್ಕೋಪ ಅಂತಂದ್ರೆ ಒಲ್ಲೆ ಆಕಿನ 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 ಅಂತ ಕೂತ ಆ ಹುಡುಗಿಗರ ಏನೂ ಗೊತ್ತಿಲ್ಲ ಬಿಟ್ಟಿಲ್ಲ, ಕಡೆ ಮನೆಯ ಪದ್ಧತಿ ಅಡುಗೆ ಮಾಡೋದು ಬರಲ್ಲ ಏನೂ ಇಲ್ಲ. ಹಿಂಗಾಗನ ಜಗಳ ಶುರು ಹಾಕೊಂಡು ನೋಡಿ. ಹ್ಞೂ ಹಣೆ ಬಾರಿದು ಮೊದಲ ಗೊತ್ತಿತ್ತು, ಹೇಳಿದ್ರೆ ಅವನು ಕೇಳಿಲ್ಲ ಮಾಡಲಿಲ್ಲ. ಈಗ ನೋಡು ಅವ ಮಾಡಿದ ಈಗ ಅನ್ಭವ್ಸೋದು ನಾವು. ನಮ್ಮ ಮನ್ಯಾಗ ಒಂದಿನ ಹಿಂಗೆ ಜಗಳ ಬಂದಿದ್ದಿಲ್ಲ ಮಾಡಿದಿಲ್ಲ. ಈಗ ನೋಡು ಬಂದು ಭಾಳ ದಿನ ಸದ್ಯಕ್ಕಾಗಿಲ್ಲ, ಜಗಳ ಶುರು ಅದು ಈಗ.
ಮುಗಿಲಕ್ ಬಿಡು, ಮುಗ್ದ ಹೋಗ್ಯದ, ಲಗ್ನನ ಆಗ್ಯದ, ಎಲ್ಲ ಹೋಗ್ಯದ, ಯಾಕೆ ತಲೆ ಕೊಡ್ಸ್ಕೋತಿ ಈಗ? ಹಾಂ, ಸುಮ್ಮನೆ ಈಗೇನೋ ತಲೆ ಕೊಡ್ಸ್ಕೊಳಕ್ ಹೋಗ್ಬೇಡ, ಮಾಡಕ್ಕೆ ಹೋಗ್ಬೇಡ. ನಾಳೆ ಬೇಡ ಬೇಡ ಉಸುರ್ಗೆ ಒಂದೊಂದು ಕೆಲಸ ಹಂಚ್ಬಿಡು. ಆಕಿಗೆ ಹೇಳು, ಬರ್ಲಿಕ್ಕಂದ್ರೆ ಏನಾಯ್ತು ಕಲ್ಕೊ ಅಂತ ಹೇಳಕಿ.
ನಾಷ್ಟ ಮಾಡ್ತೀನಿ ಅಂತಾರೆ ನಾಳೆ. ಹಿಂಗೆ ನೋಡ್ರಿ ನೆಗ್ಯಾನ್ ಮಕ್ಕಳು ಸರಿದೂಗಿಸ್ಕೊಂಡು ಹೋದ್ರೆ ಎಲ್ಲ ಸರಿದೂಗಿಸ್ಕೊಂಡು ಹೋಕ್ಕಾರ. ಇಲ್ಲಿಕ್ಕಂತಂದ್ರೆ ಮನಸ್ತಾಪ ಒಂದಿಟ್ಟು ಬರಾಕ ಶುರು ಅದು ಅಂತಂದ್ರೆ ಒಬ್ರು ಕೆಲಸ ಮಾಡೋರು ಇನ್ನೊಬ್ರು ಕೆಲಸ ಮಾಡ್ಲೋರು ಇದ್ರೆ ಅಂತಂದ್ರೆ ಹಿಂಗೆ ಮನಸ್ತಾಪ ಶುರು ಆಗ್ಬಿಡ್ತಾವೆ ನೋಡ್ರಿ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೇವ್ರಿ ನಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಮತ್ತು ಯಾರೋ ಹೊಸದಾಗಿ ನಮ್ಮ ಚಾನಲನ್ನು ನೋಡಾಕತ್ತಿದ್ರು ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತಂದು. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.